ಇಂತಹ ಗುರುಗಳ ಕಾಣೆನ ಭೂತಳದೊಳಗೆ, ಇಂತಹ ಯತಿಗಳ ಕಾಣೆನ, ಇಂತಹ ಗುರುಗಳ ಕಾಣೆ ಮಂತ್ರ ಮಂದಿರದೊಳಗೆ. ನಿಂತು ಭಜಿಪ ಜನಕ್ಕೆ ಚಿಂತೆ ಬಿಡಿಸಿ ಕರುಣೆಯಿಂದ ಕಾಯುವ ನಮ್ಮ ಶ್ರೀ ಗುರುಗಳಿಗೆ ಶರಣು ಶರಣು. ಹಾಯ್, ಹಲೋ, ನಮಸ್ಕಾರ. Welcome back to Kavi Chethan vlogs. ನಾನು ಕವಿತಾ. ಇವತ್ತಿನ ಬ್ಲಾಗ್ನಲ್ಲಿ ನಾನು ಮಂತ್ರಾಲಯದ ಆವರಣದ ಸುತ್ತಮುತ್ತಲೂ ಕಂಗೊಳಿಸ್ತಾ ಇರುವಂತಹ ತ್ರೀ ಡಿ ಪೇಂಟಿಂಗ್ ಇಮ್ಯಾಜಿನೇಷನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಎಸ್, ಮಂತ್ರಾಲಯದ ಆವರಣದಲ್ಲಿ ನೀವು ನೋಡ್ಬೋದು, ಸುತ್ತಮುತ್ತಲೂ ತ್ರೀ ಡಿ ಇಮೇಜಸ್ನ ಅವರು ಪೈಂಟ್ ಮಾಡಿದ್ದಾರೆ. ಒಂದೊಂದೇ ನೋಡ್ತಾ ಹೋದರೆ ನಾವಿಲ್ಲಿ ದಶರ ದಶಾವತಾರನ ನೋಡಬಹುದು. ನೈಟ್ ಟೈಮಲ್ಲಿ ಲೈಟಿಂಗ್ಸ್ ಮಧ್ಯೆ ರಾಘಪ್ಪನ ಮಠ ಅದ್ಭುತವಾದ ದೃಶ್ಯ ವೈಭವದಿಂದ ಕಂಗೊಳಿಸ್ತಾ ಇರುತ್ತೆ. ಇಲ್ಲಿ ಮಹಾವಿಷ್ಣುವಿನ ದಶಾವತಾರದ ಮೊದಲನೇ ಅವತಾರವಾದ ಮತ್ಸ್ಯಾವತಾರನ ನಮಗೆ ಇಮ್ಯಾಜ್ ಮಾಡಿ ತೋರಿಸಿದ್ದಾರೆ. ಮತ್ಸ್ಯಾವತಾರದಲ್ಲಿ ಮಹಾವಿಷ್ಣು ಮನುವಿನ ಕುಟುಂಬ ಮತ್ತು ಪರಿವಾರನ ರಕ್ಷಣೆ ಮಾಡಿ ಪ್ರಪಂಚವನ್ನು ಉಳಿಸಿರೋದನ್ನು ಇಲ್ಲಿ ನಮಗೆ ತೋರಿಸಿದ್ದಾರೆ. ಮನು ಮಹಾರಾಜ ಒಮ್ಮೆ ಸೂರ್ಯಂಗೆ ಅರ್ಘ್ಯಪ್ರದಾನ ಮಾಡಬೇಕಾದ್ರೆ ಬೊಗಸೆಯಲ್ಲಿ ಮೀನೊಂದು ಸಿಕ್ಕಿ, ಈ ಪ್ರಪಂಚ ಮುಳುಗ್ತಾ ಇದೆ, ನಾನು ನಿನ್ನ ಕುಟುಂಬನ ರಕ್ಷಣೆ ಮಾಡ್ತೀನಿ, ನಿನ್ನ ಪರಿವಾರ ಸಮೇತ ದೋಣಿಯಲ್ಲಿ ಸಿದ್ಧನಾಗಿರು ಅಂತ ಹೇಳಿರ್ತಾರೆ. ಆಗ ಮನು ಮಹಾರಾಜ ತನ್ನ ಕುಟುಂಬದ ಸಮೇತ ದೋಣಿಯಲ್ಲಿ ಸಿದ್ಧನಾಗಿದ್ದಾಗ ಒಂದು ಸುರಕ್ಷಿತವಾದ ಜಾಗಕ್ಕೆ ಮೀನು ಮತ್ಸ್ಯಾವತಾರದ ರೂಪದಲ್ಲಿ ಬಂದು ಮಹಾವಿಷ್ಣು ಪ್ರಪಂಚನ ರಕ್ಷಣೆ ಮಾಡಿರೋದನ್ನ ಈ ಇಮ್ಯಾಜಿನೇಷನಲ್ಲಿ ತೋರಿಸಿದ್ದಾರೆ.
ಇದರಲ್ಲಿ ಕೂರ್ಮಾವತಾರ ನಾವು ನೋಡ್ಬೋದು. ಆ, ವಿಷ್ಣು ದೇವರು ಕೂರ್ಮಾವತಾರ ತಗೊಂಡಾಗ ಏನಾದ್ರೂ ಕತೆಗೆ ಸಂಬಂಧಪಟ್ಟಂತೆ ಒಂದು ಐಡಲ್ನ ಇಲ್ಲಿ ಮಾಡಿದ್ದಾರೆ, ನೋಡ್ಬೋದು. ತುಂಬಾ ಬ್ಯೂಟಿಫುಲ್ ಆಗಿದೆ, ತುಂಬಾ ಚೆನ್ನಾಗಿದೆ. ಇಲ್ಲಿ ಬಂದ್ರೆ ನಮಗೆ ದಶಾವತಾರದ ಎಲ್ಲಾ ಇಮೇಜಸ್ ಸಿಕ್ಕತ್ತೆ. ಮಕ್ಕಳನ್ನ ಕರ್ಕೊಂಡ್ಬಂದು ಇದನ್ನೆಲ್ಲ ತೋರಿಸ್ಬೇಕು ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಅವ್ರಿಗೆ ಅರ್ಥ ಆಗುತ್ತೆ ನಾವು ತೋರಿಸಿದಾಗ.
ಇಲ್ಲಿ ಮಹಾವಿಷ್ಣುವಿನ ಮೂರನೇ ಅವತಾರವಾಗಿರುವ ವರಹಾವತಾರದ ಇಮ್ಯಾಜಿನೇಷನ್ನ ಇಲ್ಲಿ ತೋರಿಸಿದ್ದಾರೆ. ವರಹಾವತಾರದಲ್ಲಿ ಮಹಾವಿಷ್ಣು ಹಿರಣ್ಯಾಕ್ಷಸನ್ ಹಿರಣ್ಯಾಕ್ಷನನ್ನು ಸಂಹಾರ ಮಾಡಿದ್ದನ್ನು ನಾವು ನೋಡಬಹುದಾಗಿದೆ. ಭೂದೇವಿನ ಅಪಹರಣ ಮಾಡಿದ ಮಾಡಿದಂಥ ಹಿರಣ್ಯಾಕ್ಷಸನ್ನ ಸಂಹಾರ ಮಾಡಿ ದೇವಿನ ರಕ್ಷಣೆ ಮಾಡೋದನ್ನು ಇಲ್ಲಿ ಇಮ್ಯಾಜ್ ಮಾಡಿ ತೋರಿಸಿದ್ದಾರೆ. ನಮ್ಮ ಇತಿಹಾಸ, ಪುರಾಣ, ಪುಣ್ಯಕಥೆಗಳೆಲ್ಲ ಮರ್ತೋಗ್ತಿರೋಂಥ ನಮ್ಮ ಪುಟ್ಟ ಪುಟ್ಟ ಮಕ್ಕಳಿಗೆ ಇವತ್ತು ನಾವು ಇದನ್ನೆಲ್ಲ ಕರ್ಕೊಂಬಂದು ತೋರಿಸಿದ್ರೆ ಅವರಿಗೆ ತುಂಬ ಚೆನ್ನಾಗಿ ಇದೆಲ್ಲ ಅರ್ಥ ಆಗುತ್ತೆ. ನಮಗೆ ಚಿಕ್ಕವರಿದ್ದಾಗ ನಮ್ಮ ಡ್ಯಾಡಿ ಇದನ್ನೆಲ್ಲ ನಮಗೆ ತೋರಿಸಿರೋದ್ರಿಂದ ನಮಗೂ ಕೂಡ ಇದು ತುಂಬ ಚೆನ್ನಾಗೆಲ್ಲ ಗೊತ್ತಾಗಿದೆ. ನನ್ನ ಮಗನಿಗೆ ಯಾವಾಗಲೂ ರಾಮಾಯಣ ಮಹಾಭಾರತನ ಹೇಳೋದಕ್ಕೆ ಟ್ರೈ ಮಾಡ್ತಾನೆ ಇರ್ತೀನಿ, ಅವನಿಗೆ ತುಂಬ ಇಷ್ಟ ಆಗುತ್ತೆ.
ನಾಲ್ಕನೇ ಇದು ಮಹಾವಿಷ್ಣುವಿನ ನಾಲ್ಕನೇ ಅವತಾರವಾಗಿರೋ ನರಸಿಂಹ ಅವತಾರನ ಇಲ್ಲಿ ನಮಗೆ ಇಮ್ಯಾಜ್ ಮಾಡಿ ತೋರಿಸಿದ್ದಾರೆ. ನರಸಿಂಹ ಅವತಾರದಲ್ಲಿ ಮಹಾವಿಷ್ಣು ಹಿರಣ್ಯಕಶ್ಯಪನನ್ನು ಸಂಹಾರ ಮಾಡಿದ್ದನ್ನು ನಾವು ನೋಡಿರ್ತೀವಿ. ನಮಗೆಲ್ಲ ಇದು ಚೆನ್ನಾಗಿ ಅರ್ಥ ಆಗಬೇಕು ಅಂದರೆ ಡಾಕ್ಟರ್ ರಾಜ್ಕುಮಾರ್ ಸರ್ ಮೂವಿ ಇದೆಯಲ್ಲ ಭಕ್ತ ಪ್ರಹ್ಲಾದ, ಅದನ್ನು ನೋಡಿದ್ರೆ ನಮಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಅದರಲ್ಲಿ ನಮ್ಮ ಪುನೀತ್ ರಾಜ್ಕುಮಾರ್ ಅವರು ತುಂಬ ಅರ್ಥ ಆಗೋ ಥರ ನಮಗೆ ಆ್ಯಕ್ಟ್ ಮಾಡಿ ತೋರಿಸಿದ್ದಾರೆ. ನಾವು ಅದನ್ನು ಮೂವಿನ ಎಷ್ಟು ಸರಿ ನೋಡಿದ್ದೀವೋ ನಮಗೆ ಗೊತ್ತಿಲ್ಲ. ಇಲ್ಲಿ ನಾವು ಪ್ರಹ್ಲಾದನ ವಿನಮ್ರವಾದ ಭಕ್ತಿಯನ್ನು ಮತ್ತು ಹಿರಣ್ಯಕಶ್ಯಪುವಿನ ಮಹಾವಿಷ್ಣು ಮೇಲೆ ಇರುವಂಥ ದ್ವೇಷನ ನಾವಿಲ್ಲಿ ನೋಡಬಹುದಾಗಿದೆ. ಹಿರಣ್ಯಕಶ್ಯಪುವಿಗೆ ಕರಳು ಬಗ್ದು ಸಂಹಾರ ಮಾಡಿರೋದನ್ನು ನಾವಿಲ್ಲಿ ನೋಡಬಹುದಾಗಿದೆ. ಈ ಸ್ಟೋರಿನಲ್ಲಿ ನಮ್ಮ ರಾಯರ ಸ್ಟೋರಿ ಕೂಡ ನಾವು ನೋಡಬಹುದಾಗಿದೆ. ನಮ್ಮ ರಾಯರ ಹಿಂದಿನ ಜನ್ಮದಲ್ಲಿ ಅವರು ಭಕ್ತ ಪ್ರಹ್ಲಾದರಾಗಿ ಹುಟ್ಟಿರೋದನ್ನು ಕೂಡ ನಾವೆಲ್ಲ ಕೇಳಿರ್ತೀವಿ. ಇಲ್ಲಿ ಮಹಾವಿಷ್ಣುವಿನ ಐದನೇ ಅವತಾರವಾಗಿರುವಂತಹ ವಾಮನ ಅವತಾರನ ಇಮೇಜ್ ಮಾಡಿ ತೋರಿಸಿದ್ದಾರೆ. ಇಲ್ಲಿ ರಾಕ್ಷಸ ರಾಜ ಮಹಾ ಅಹಂಕಾರಿಯಾಗಿರುವಂತಹ ಬಲಿಚಕ್ರವರ್ತಿಯನ್ನ ಪಾತಾಳ ಲೋಕಕ್ಕೆ ತುಳಿತಿರೋದನ್ನ ಮಹಾವಿಷ್ಣು ಇಮ್ಯಾಜಿನೇಷನ್ ಮಾಡಿ ತೋರಿಸಿದ್ದಾರೆ. ಬ್ರಾಹ್ಮಣ ಬಾಲಕ ವಾಮನ ರೂಪದಲ್ಲಿ ಬಂದು ಬಲಿಚಕ್ರವರ್ತಿಯನ್ನ ನನಗೆ ಮೂರು ಹೆಜ್ಜೆ ಇಡೋಕ್ಕೆ ಜಾಗ ಬೇಕು ಅಂತ ಕೇಳಿದಾಗ ಆಯಿತು ಅಂತ ಬಲಿ ಚಕ್ರವರ್ತಿ ಒಪ್ಕೊಂಡು ಕೊಡ್ತಾನೆ. ಆ ಜಾಗ ಯಾವುದು ಅಂತ ಅಂದರೆ ಒಂದು ಹೆಜ್ಜೆ ಭೂಮಿ, ಒಂದು ಹೆಜ್ಜೆ ಆಕಾಶ ಆಗಿರುತ್ತೆ. ಇನ್ನೊಂದು ಹೆಜ್ಜೆ ಎಲ್ಲಿಡಬೇಕು ಅಂತ ಗೊತ್ತಾಗ್ದಿದ್ದಾಗ ನನ್ನ ತಲೆ ಮೇಲೆ ಇಡು ಅಂತ ಬಲಿಚಕ್ರವರ್ತಿ ಹೇಳಿ ಪಾತಾಳಕ್ಕೆ ತೆಳ್ತಾ ಇರೋದನ್ನು ನಾವು ನೋಡಬಹುದು. ಇಲ್ಲಿ ಮಹಾವಿಷ್ಣುವಿನ ಆರನೇ ಅವತಾರವಾಗಿರುವಂತಹ ಪರಶುರಾಮನ ಅವತಾರನ ಇಮೇಜ್ ಮಾಡಿ ತೋರಿಸಿದ್ದಾರೆ. ರೇಣುಕಾ ಯಲ್ಲಮ್ಮ ಮತ್ತು ಜಮದಗ್ನಿಯ ಮಗನಾಗಿ ಹುಟ್ಟಿರುವಂಥ ಪರಶುರಾಮ ಕ್ಷತ್ರಿಯ ಕುಲನ ನಾಶ ಮಾಡಬೇಕು ಅಂತ ಇಪ್ಪತ್ನಾಲ್ಕು ಬಾರಿ ಭೂಮಿಯನ್ನು ದಂಡಯಾತ್ರೆ ಮಾಡಿ ಕ್ಷತ್ರಿಯ ಕುಲನ ನಾಶ ಮಾಡಿದ್ದನ್ನು ನಾವಿಲ್ಲಿ ನೋಡಬಹುದಾಗಿದೆ. ಇಲ್ಲಿ ಮಹಾವಿಷ್ಣುವಿನ ರಾಮನ ಅವತಾರವನ್ನು ಇಮೇಜ್ ಮಾಡಿ ತೋರಿಸಿದ್ದಾರೆ. ರಾಮಚಂದ್ರ ಪ್ರಭುವಾಗಿ ಹುಟ್ಟಿದ ಮಹಾವಿಷ್ಣು ಸೀತಾ ಸ್ವಯಂವರದಲ್ಲಿ ಧನಸ್ಸು ಮುರಿತಿರೋದನ್ನು ನಾವು ಇಮ್ಯಾಜಿನೇಷನ್ನ ನೋಡಬಹುದಾಗಿದೆ. ಸೀತಾಮಾತಾ ಸ್ವಯಂವರದಲ್ಲಿ ಯಾರು ಧನಸ್ಸನ್ನು ಮುರಿತಾರೋ ಅವರು ಸೀತಾಮಾತೆನ ವಿವಾಹ ಆಗಬೇಕು ಅನ್ನೋದು ಅನ್ನೋದು ಒಪ್ಪಂದ ಆಗಿರುತ್ತೆ. ಆ ಸ್ವಯಂವರದಲ್ಲಿ ರಾಮಚಂದ್ರ ಪ್ರಭುಗಳು ಧನಸ್ಸನ್ನು ಮುರಿದು ಸೀತಾಮಾತೆನ ವಿವಾಹ ಆಗಿರೋದನ್ನು ನಾವಿಲ್ಲಿ ನೋಡಬಹುದಾಗಿದೆ. ಇಲ್ಲಿ ನಿಮಗೆ ಇಲ್ಲಿ ನಿಮಗೆಲ್ಲ ತಿಳಿದಿರೋ ಹಾಗೆ ಹನುಮಂತ ರಾಮಚಂದ್ರನ ಸೇವೆಯನ್ನು ಎಷ್ಟು ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದ್ರು ಅನ್ನೋದನ್ನು ಇಮೇಜ್ ಮಾಡಿ ತೋರಿಸಿದ್ದಾರೆ. ರಾಮ ಮತ್ತು ಲಕ್ಷ್ಮಣನ ತನ್ನ ಭುಜದ ಮೇಲೆ ಹೊತ್ತಿರೋದ ಇಮೇಜನ್ನು ಇಲ್ಲಿ ನಮಗೆ ತೋರಿಸಿದ್ದಾರೆ. ಈ ಇಮ್ಯಾಜಿನೇಷನಲ್ಲಿ ನಾವು ಸೀತಾ, ಲಕ್ಷ್ಮಣ ಮತ್ತು ರಾಮಚಂದ್ರ ಪ್ರಭುಗಳು ವನವಾಸದಿಂದ ಹಿಂತಿರುಗಿದಾಗ ಪಟ್ಟಾಭಿಷೇಕ ಮಾಡ್ತಿರೋ ಇಮ್ಯಾಜಿನೇಷನ್ನ ನಾವಿಲ್ಲಿ ನೋಡಬಹುದಾಗಿದೆ.
ತುಂಬಾನೇ ಅದ್ಭುತವಾಗಿರುವಂತಹ ಇಮೇಜಸ್ಗಳಿದೆ.
ಇಲ್ಲಿ ಮಹಾವಿಷ್ಣು ಕೃಷ್ಣನಾಗಿ ಜನ್ಮ ತಗೊಂಡಿರೋ ಅವತಾರವನ್ನು ನಮಗೆ ಇಮೇಜ್ ಮಾಡಿ ತೋರಿಸಿದ್ದಾರೆ.
ದೇವಕಿ ಮತ್ತು ವಸುದೇವನ ಮಗನಾಗಿ ಕೃಷ್ಣ ಜನ್ಮ ಪಡೆದಿರೋದನ್ನು ನಾವು ಈ ಇಮ್ಯಾಜಿ ಇಮ್ಯಾಜಿನೇಷನಲ್ಲಿ ನೋಡಬಹುದಾಗಿದೆ. ಇನ್ನು ಈ ಇಮ್ಯಾಜಿನೇಷನಲ್ಲಿ ಕೃಷ್ಣನ ಜನನವಾದ ನಂತರ ತನ್ನ ನಿಜವಾದ ರೂಪವನ್ನು ದೇವಕಿ ಮತ್ತು ವಸುದೇವನಿಗೆ ದರ್ಶನ ಮಾಡಿಸಿರೋದನ್ನು ತುಂಬ ಸುಂದರವಾಗಿ ನಮಗೆ ತೋರಿಸಿದ್ದಾರೆ. ಮಗುವಿನ ಜನನವಾದ ನಂತರ ವಸುದೇವ ಕೃಷ್ಣನನ್ನು ಗೋಕುಲಕ್ಕೆ ಬಿಟ್ಟು ಬರಬೇಕಾದ್ರೆ ಯಮುನಾ ನದಿಯನ್ನು ದಾಟಬೇಕಾಗಿರುತ್ತೆ. ಆ ಸಂದರ್ಭದಲ್ಲಿ
ಜೋರಾದ ಮಳೆ ಬರುತ್ತಿರುತ್ತದೆ. ಆಗ ಸರ್ಪವೊಂದು ತನ್ನ ಎಡೆಯನ್ನು ಬಿಚ್ಚಿ ಮಗುವಿನ ರಕ್ಷಣೆ ಮಾಡುತ್ತಿರೋದನ್ನ ನಮಗೆ ಇಮೇಜ್ ಮಾಡಿ ಇಲ್ಲಿ ತೋರಿಸಿದ್ದಾರೆ.
ಕೃಷ್ಣನ ಬಾಲಲೀಲೆಗಳನ್ನು ನಮಗೆ ಇಮೇಜ್ ಮಾಡಿ ತೋರಿಸಿದ್ದಾರೆ. ಕೃಷ್ಣ ಗೋಕುಲದಲ್ಲಿ ಬೆಣ್ಣೆ ಕದಿಯುತ್ತಿರೋದನ್ನು ಇಲ್ಲಿ ನಾವು ನೋಡಬಹುದಾಗಿದೆ. ಇಲ್ಲಿ ನಮ್ಮ ಮುದ್ದು ಬಾಲಕೃಷ್ಣನ ಕಳ್ಳಾಟಗಳನ್ನು, ತುಂಟಾಟಗಳನ್ನು ತೋರಿಸ್ತಾ ಇದ್ದಾರೆ. ಗೋಪಿಕೆಯರ ಬಟ್ಟೆಗಳನ್ನ ಎತ್ತಿಟ್ಕೊಂಡು ಅವ್ರನ್ನ ಸತಾಯಿಸ್ತಾ ಇರೋದನ್ನ ಇಲ್ಲಿ ಇಮ್ಯಾಜಿನೇಷನ್ ಮಾಡಿ ತೋರಿಸಿದ್ದಾರೆ.
ಇಲ್ಲಿ ಮಹಾವಿಷ್ಣು ಪೂ ಕೃಷ್ಣನಾಗಿಯನ್ನ ಸಂಹಾರ ಮಾಡ್ತಿರೋದನ್ನ ನಮಗೆ ಇಮೇಜ್ ಮಾಡಿ ತೋರಿಸಿದ್ದಾರೆ. ಮಹಾವಿಷ್ಣು ಕಾಳಿಂಗ ಸರ್ಪವನ್ನ ಮರ್ದನ ಮಾಡ್ತಿರೋದನ್ನ ನಮಗೆ ಇಮೇಜ್ ಮಾಡಿ ತೋರಿಸಿದ್ದಾರೆ.
ಹ್ಮ್. ಇಲ್ಲಿ ಕೃಷ್ಣ ಬಹಳ ಜೋರಾದ ಮಳೆ ಬರ್ತಾ ಇರಬೇಕಾದ್ರೆ ಗೋವರ್ಧನ ಗಿರಿಯನ್ನ ಎತ್ತಿ ಜನಗಳನ್ನ ರಕ್ಷಣೆ ಮಾಡಿರೋದನ್ನ ಇಮೇಜ್ ಮಾಡಿ ನಮಗೆ ತೋ ಇಲ್ಲಿ ಬಡ ಮಹಿಳೆಯೊಬ್ಬಳು ಹಣ್ಣು ಮಾಡ್ತಾ ಇರುವಾಗಾದ್ರೆ ಕೃಷ್ಣನ್ಗೆ ಆ ಹಣ್ಣುಗಳನ್ನ ಕೊಟ್ಟಾಗ ಆ ಮಹಿಳೆಗೆ ಅಷ್ಟೈಶ್ವರ್ಯಗಳು ಪ್ರಾಪ್ತಿಯಾಗಿ ಅವಳು ಅಕ್ಷಯ ನಿಧಿಯನ್ನ ಹೊಂದಿದಳು ಅನ್ನೋದನ್ನ ಇಲ್ಲಿ ನಮಗೆ ಇಮೇಜ್ ಮಾಡಿ ತೋರಿಸಿದ್ದಾರೆ. ಕೃಷ್ಣ ಕಂಸನನ್ನ ವಧೆ ಮಾಡಿರೋದನ್ನ ಇಲ್ಲಿ ನಮಗೆ ಇಮೇಜ್ ಮಾಡಿ ತೋರಿಸಿದ್ದಾರೆ ಫ್ರೆಂಡ್ಸ್. ಈ ಇಮ್ಯಾಜಿನೇಷನಲ್ಲಿ ನಮಗೆ ಸುಧಾಮ ಮತ್ತು ಕೃಷ್ಣನ ಸ್ನೇಹನ ನಮಗೆ ಇಮ್ಯಾಜ್ ಮಾಡಿ ತೋರಿಸಿದ್ದಾರೆ. ತುಂಬ ಇಲ್ಲಿ ಕೃಷ್ಣ ಅರ್ಜುನನಿಗೆ ಭಗವದ್ಗೀತೆ ಉಪದೇಶ ಮಾಡ್ತಿರೋದನ್ನ ಇಮ್ಯಾಜ್ ಮಾಡಿ ತೋರಿಸಿದ್ದಾರೆ. ಇನ್ನಷ್ಟು ಮತ್ತಷ್ಟು ಅದ್ಭುತವಾದ ಕಲಾ ಸೌಂದರ್ಯವನ್ನು ಒಳಗೊಂಡಿರೋ ನಮ್ಮ ಮಂತ್ರಾಲಯದ ಮಠವನ್ನು ಎಷ್ಟು ನೋಡಿದ್ರೂ ಕಣ್ಗಳಿಗೆ ತೃಪ್ತಿನೇ ಆಗೋದಿಲ್ಲ. ನೀವು ಕೂಡ ಮಂತ್ರಾಲಯಕ್ಕೆ ವಿಸಿಟ್ ಮಾಡಿದಾಗ ಇದನ್ನೆಲ್ಲ ಒಂದ್ಸರಿ ನೋಡೋದನ್ನು ಮಿಸ್ ಮಾಡ್ಕೋಬೇಡಿ ಫ್ರೆಂಡ್ಸ್. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ಮುಂದಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Take care, bye bye.
Please share ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ.